ಸೊ ನಾನೀಗ ಮತ್ತೆ ತುಂಬ ದಿನ ಆದಮೇಲೆ ಮಕ್ಕಳಿಗೆ, ಅಂದರೆ ದೊಡ್ಡ ಮಕ್ಕಳಿಗೆ ಏನು ಮಾಡ್ತಿದ್ದೀನಿ, ಕಥೆಯನ್ನು ಹೇಳ್ತಾ ಇದ್ದೀನಿ. ಏನು ಆ ಕತೆ ಅಂತಂದರೆ, ನಿದ್ದೆಗೊಂದು ಕಥೆ. ಏನು ಹೆಸರು? ಏನು ಹೇಳು? ನಿದ್ದೆಗೊಂದು ಕಥೆ. ಸೊ ಇವತ್ತಿನ ಕತೆ ಏನಪ್ಪ ಅಂತಂದರೆ, ಇರುವೆ ಮತ್ತು ಒಂದು ಹಕ್ಕಿ ಕತೆ ಹೇಳ್ತೇನೆ. ನಾನು ಇವತ್ತು ನನ್ನ ಫ್ರೆಂಡ್ ಜೊತೆ ಹೋಗ್ತಾ ಇದ್ದರೆ ಅವ್ರಿಗೆ ಈ ಕತೆ ಏನಕ್ಕೋ ಏನೋ ವಿಷಯಕ್ಕೆ ಎಕ್ಸಾಂಪಲ್ ಅಂದರೆ ಉದಾಹರಣೆಯಾಗಿ ನಾನು ಹೇಳಿದೆ. ಏನು ಮಾಡುತ್ತೆ ಇರುವೆ ಮತ್ತು ಹಕ್ಕಿ ಅಂತಕ್ಕಂಥ ಕತೆ ಇದು. ಒಂದು ಸಲ ಈ ಇರುವೆಗಳೆಲ್ಲ ನೀನು ನೋಡಿದ್ಯಾ ಕುಸು, ಹೇಗೆ ಹೋಗ್ತಾ ಇರುತ್ತೆ ಹೇಳೋ? ಲೈನಾಗಿ ಹೋಗ್ತಾ ಇರುತ್ತೆ ಗೊತ್ತಾ? ಇರುವೆದೊಂದು ಸಿಸ್ಟಮ್ ಇದೆ. ಅದು ಒಂದರಿಂದ ಒಂದು ಮಾತಾಡಿಕೊಂಡು ವಿಚಾರಗಳನ್ನು ಹೇಳಿಕೊಂಡು ಫುಡ್ಡನ್ನು ತೊಗೊಂಡು ಹೋಗಿ ಗೂಡಲ್ಲಿ ಇಟ್ಕೋತಾ ಇರುತ್ತೆ. ಅಬ್ಸರ್ವ್ ಮಾಡಿದ್ಯಾ ನೀನು ಕುಸು? ಇರುವೆಗಳನ್ನು ನೋಡಿದ್ಯಾ?
ಟಿವಿನಲ್ಲಿ ನೋಡಿದ್ದೀನಿ.
ಹಾಂ.
ಈ ಮನೆಯಲ್ಲಿ ಇದಿರುತ್ತಲ್ಲ ಟಿವಿ, ಅದಕ್ಕೆ ಅದು ಇದು ಅದು ಮುಂದೆ ನೋಡ್ತಾ
ಹಾಂ. ಹಾಂ ಹಾಂ. ನೀನು ಇರುವೆಗಳನ್ನು ಸರಿಯಾಗಿ ಗಮನಿಸಿಲ್ವ ಹಾಗಿದ್ದರೆ ಈ ಸಲ ಯಾವಾಗಾದರೂ ನೋಡು, ಇರುವೆಗಳು ಕಾಣಿಸ.
ಟಿವಿನಲ್ಲಿ ನೋಡಿದ್ದೀನಿ ಅಷ್ಟೇ.
ಟಿವಿಲಿ ನೋಡೋದು ಬೇರೆ, ರಿಯಲ್ಲಾಗಿ ನೋಡೋದು ಬೇರೆ. ರಿಯಲ್ಲಾಗಿ ನೋಡು, ಅದೇನಂದರೆ ಒಂದು ಲೈನಾಗಿ ಹೋಗ್ತಾ ಇರುತ್ತೆ ಇರುವೆಗಳು ಯಾವಾಗಲೂ.
ಅದು ಲೈನಾಗಿ ಹೋಗ್ತಾ ಮತ್ತು ಒಳಗಡೆ ಗೂಡಲ್ಲಿರುತ್ತಲ್ಲ, ಅದು ಗೂಡಲ್ಲಿ ಇಟ್ಕೊಂಡ್ಬಿಡುತ್ತೆ.
ಹೌದು, ಗೂಡಲ್ಲಿ ಹೋಗಿ ಫುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಗೂಡಲ್ಲಿ ಹುಷಾರಾಗಿ ಎತ್ತಿಟ್ಕೊಳ್ತಾ ಇರುತ್ತೆ. ಯಾಕೆ ಅಂತಂದರೆ ಅದು ಪಾಪ ಜಾಸ್ತಿ ಫುಡ್ ಎತ್ತಿಟ್ಕೊಳ್ಳೋದಕ್ಕೆ ಅದ್ರ ಕೈಲಾಗಲ್ಲ, ಭಾರ ಎತ್ತಕ್ಕಾಗಲ್ವಲ್ಲ. ಆಮೇಲೆ ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲಾಗುತ್ತೋ, ಅದು ಇಷ್ಟೇ ಇಷ್ಟಿರುತ್ತೆ ಇರುವೆ ಅಲ್ವಾ. ಪಾಪ ಅದು ಬಿಸಿಲು ಜಾಸ್ತಿ ಆದರೆ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ, ಈಚೆ ಬರೋಲ್ಲ. ಮಳೆ ಬಂದರೂ ಅಷ್ಟೇ, ಅದು ಒಂದು ವೆದರಲ್ಲಿ ಮಾತ್ರ ಈಚೆ ಬರುತ್ತೆ. ಸೊ ಅದಕ್ಕೆ ಅದ್ರ ಟೆಂಪ್ರೇಚರು ಅದಕ್ಕೆಲ್ಲ ಗೊತ್ತಿರುತ್ತೆ. ಅದಕ್ಕೇನು ಮಾಡುತ್ತೆ ಅಂದರೆ, ಆ ಭಯಕ್ಕೆ ಅಕಸ್ಮಾತ್ ಮಳೆ ಬಂದುಬಿಟ್ರೆ, ಅಕಸ್ಮಾತ್ ಬಿಸಿಲು ಜಾಸ್ತಿ ಆದರೆ ಊಟ ಸಿಗಲ್ಲ, ಈಚೆ ಬಂದರೆ ನಾವು ಅದಕ್ಕೆ ಸತ್ತೋಗ್ಬಿಡ್ತೀವಿ ಬಿಸಿಲಿಗೆ ಅಂತೇಳಿ ಅದೇನು ಮಾಡುತ್ತೆ, ಸೀದಾ ಹೋಗಿ ಆ ಗೂಡೊಳಗಡೆ ಫುಡ್ಡನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿರುತ್ತೆ. ಅಂದರೆ
ಆಲ್ರೆಡಿ ಇಟ್ಕೊಂಡ್ಬಿಡುತ್ತೆ.
ಆಲ್ರೆಡಿ ಇಟ್ಕೊಂಡ್ಬಿಟ್ಟಿರುತ್ತೆ ಸ್ವಲ್ಪ. Precaution is better than cure ಅಂತ. ಅದು ಸಿಸ್ಟಮ್. ಅದು ಸಿಸ್ಟಮ್ ಅಂದರೆ ಕಂಪ್ಯೂಟರ್ ಸಿಸ್ಟಮ್ ಅಲ್ಲ, ಅದರ ಜೀವನ ವಿಧಾನ ಅಂತೀವಿ ಅದನ್ನು, ಜೀವನ ಶೈಲಿ. ಸೊ ಅದೇನಂದರೆ ಅದರ ಜೀವನ ವಿಧಾನವನ್ನು ಹಾಗೆ ರೂಪಿಸ್ಕೊಂಡಿರುತ್ತೆ. ಆಮೇಲೆ ಅದ್ರದ್ದು ಇನ್ನೊಂದು ಏನಂದರೆ, ಅದರಿಂದ ನೋಡಿ ಕಲಿಬೇಕಾಗಿರೋದು ಏನಂದರೆ, ಅದು ಒಂಥರ ಲೈನಾಗಿ ಹೋಗ್ತಾ ಇರುತ್ತೆ. ಲೈನಾಗಿ ಮಾತಾಡಿಕೊಂಡು ಅದದೇ ಡಿಸ್ಕಸ್ ಮಾಡ್ಕೊಳ್ಳುತ್ತೆ. ಅದೇನೋ ಅದ್ರ ಭಾಷೆಗೆ ನಮಗೆ ಕೇಳಿಸಲ್ಲ ಅಷ್ಟೇ, ಅದೇನೋ ಹೇಳ್ಕೊಳ್ತಾ ಇರುತ್ತೆ. ಹೇಳ್ಕೊಂಡು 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 ಫುಡ್ಡನ್ನೆಲ್ಲ ತೊಗೊಂಡೋಗಿ ಅದನ್ನೇನು ಮಾಡುತ್ತೆ, ತೊಗೊಂಡು ಹೋಗ್ಬಿಟ್ಟು ಗೂಡಲ್ಲಿ ಭದ್ರ ಮಾಡ್ಕೊಳ್ಳುತ್ತೆ. ಇದನ್ನು ನಿರಂತರವಾಗಿ ಈ ಕೆಲಸ ಇದು ಮಾಡ್ತಾ ಇರಬೇಕಾದ್ರೆ ಒಂದು ಸಲ ಆ ಮರದಲ್ಲಿರೋ ಹಕ್ಕಿಗಳು ಇದನ್ನು ನೋಡ್ಬಿಟ್ಟು ನಗುತ್ತೆ. ಒಂದು ಮರ ಇರುತ್ತೆ, ಆ ಮರದ ಕೆಳಗಡೆ ಈ ಇರುವೆಗಳು ಗೂಡಿರುತ್ತೆ. ಆ ಗೂಡೊಳಗಡೆ ಎಲ್ಲ ಫುಡ್ ತೊಗೊಂಡು ಹೋಗಿ ಇಟ್ಕೊಳ್ತಾ ಇದ್ದರೆ ಎರಡು ಹಕ್ಕಿ ಇರುತ್ತೆ. ಆ ಹಕ್ಕಿ ಏನು ಮಾಡುತ್ತೆ ಅಂದರೆ ಒಂದು ಗೂಡು ಕಟ್ಕೊಂಡಿರುತ್ತೆ ಮರದಲ್ಲಿ. ಆ ಹಕ್ಕಿಗಳು ಈ ಇರುವೆಗಳನ್ನು ನೋಡ್ಬಿಟ್ಟು, ಅಯ್ಯೋ ಈ ಇರುವೆಗಳು ಹುಚ್ಚಿರುವೆಗಳು ಯಾವಾಗ ನೋಡು ಒಂದೇ ಸಮ ಲೈನಾಗಿ ಹೋಗ್ತಾ ಇರುತ್ತೆ, ಸಾಲದಕ್ಕೆ ಇರೋ ಬರೋ ಊಟ ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಒಳಗಡೆ ಇಟ್ಕೋತಾ ಇರುತ್ತೆ ಅಂತ. ಆಮೇಲೆ ಅದು ರೇಗಿಸುತ್ತೆ ಇರುವೆಯನ್ನು ಹಕ್ಕಿಗಳು, ನಿಮ್ಗೇನು ಬುದ್ಧಿ ಇಲ್ವಾ, ಯಾವಾಗ ನೋಡು ಬರೀ ಊಟ ಎತ್ತಿಟ್ಕೊಳ್ಳೋದೇ ಆಗೋಯ್ತು ನಿಮಗೆ ಅಂತ. ಹಾಗಂದಾಗ ಇರುವೆಗೆ ಕೋಪ ಬರಲ್ಲ. ಅದೇನು ಮಾಡುತ್ತೆ ಅಂತಂದರೆ, ಫಸ್ಟ್ ಟೈಮ್ ಹಾಗಂದಾಗ ಆ ಕೇಳಿ ಕೇಳಿಸ್ಕೊಳ್ದೇ ಇರೋ ಥರ ಹಾಗೆಯೇ ಅದ್ರ ಕೆಲಸ ಅದು ಮಾಡ್ಕೋತಾ ಇರುತ್ತೆ. ಮತ್ತೆ ಮತ್ತೆ ರಿಪೀಟ್ ಮಾಡಿ ಹೇಳ್ತಾನೆ ಇರುತ್ತೆ. ಇರುವೆಗೇನು ಕೋಪ ಬರಲ್ಲ. ನೀವೇನಾದರೂ ಹೇಳ್ಕೊಳ್ರಿ, ನೀವೇನು ಹೇಳಿದ್ರೆ ನನಗೇನಾಗಬೇಕು, ನಮ್ಮ ಬದುಕು ನಮ್ಮದು, ನೀವೇನು ಮಾಡಿಕೊಂಡ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಏ ಬನ್ರಪ್ಪ ಅಂತೇಳಿ ಆ ಇರುವೆಗಳೇನು ಮಾಡುತ್ತೆ ಅಂದರೆ, ನಮ್ಮ ಊಟನ ನಾವು ಎತ್ಕೊಂಬರೋಣ, ಕಷ್ಟಪಟ್ಟರೆ ನಮಗೆ ಜೀವನ, ನಾವು ದುಡಿಬೇಕು, ನಾವು ತಿನ್ನಬೇಕು, ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ಹೀಗೆ ಹೇಳ್ಕೊಂಡು ಏನು ಮಾಡುತ್ತೆ ಅಂದರೆ ಆ ಇರುವೆಗಳೆಲ್ಲ ಆ ಫುಡ್ಡನ್ನು ತೊಗೊಂಡೋಗಿ ಒಳಗಡೆ ಇಟ್ಕೊಳ್ಳುತ್ತೆ. ಅಚಾತುರ್ಯವಾಗಿ ಏನಾಗುತ್ತೆ ಅಂದರೆ, ಅನ್ಕೊಳ್ದಿರ ಆಕಸ್ಮಿಕವಾಗಿ ಒಂದು ಸಲ ಇದ್ದಕ್ಕಿದ್ದಂಗೆ ಜೋರು ಮಳೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದು ಯೂಶ್ವಲ್ ಆಗಿ ಒಂದು ದಿನ, 2 ದಿನ, 3 ದಿನ ಮಳೆ ಮ್ಯಾಕ್ಸಿಮಮ್ ಬರೋದು. ಹಕ್ಕಿಗಳಿಗೇನಂದರೆ ಲೆಕ್ಕಾಚಾರ 3 ದಿನ ಆ ಮಳೆ ನಿಂತೋಗತ್ತೆ ಬಿಡು, ಆಮೇಲೆ ನಾವು ಹೆಂಗೋ ಫುಡ್ ಹುಡ್ಕೋಬೋದು ಅಂದ್ಬಿಟ್ಟು ಬರೀ 3 ದಿನದ ಫುಡ್ ಮಾತ್ರ ಹೆಚ್ಚು ಕಡಿಮೆ ತಂದು ಇಟ್ಕೊಂಡಿರುತ್ತೆ. ಈ ಮಳೆ ಏನಾಗುತ್ತೆ ಅಂತಂದರೆ ಸೈಕ್ಲೋನ್ ಆಗ್ಬಿಟ್ಟು ಈಚೆ ಹಾರು ಹೋಗೋದಕ್ಕೆ ಆಗದಿರೋ ಥರ ಕಂಟಿನ್ಯೂಸ್ ಆಗಿ 4ನೇ ದಿನವೂ ಮಳೆ ಬರುತ್ತೆ, 5ನೇ ದಿನವೂ ಮಳೆ ಬಂದ್ಬಿಡುತ್ತೆ. ಇದು ಈಚೆ ಹೋದರೆ ಸತ್ತೋಗೋ ಅಂಥ ಜೋರು ಮಳೆ. ಹಕ್ಕಿಗಳು 4ನೇ ದಿನ ಹಸುವಾಗುತ್ತೆ, ಪಾಪ ಅದು ಒಂದಿನದ್ದೋ 2 ದಿನದ್ದೋ ಆ ಬಿಡು ಅಂತ ಏನೋ ಕೇರ್ಲೆಸ್ಸು ಕೆಲಸ ಮಾಡಿರಲ್ಲ, ಫುಡ್ ತಂದಿಟ್ಟು ಸೇವಿಂಗ್ಸು ಅಂದರೆ ಫುಡ್ಡನ್ನು ಸೇವ್ ಮಾಡಿ ಇಟ್ಕೊಂಡಿರೋದಿಲ್ಲ, ಏನಾದರೆ ಅದಾಗಲಿ ಬಿಡು ಅಂದ್ಬಿಟ್ಟು ಕೇರ್ಲೆಸ್ ಆಗಿ ಇದ್ದೋಗಿರ್ತಾರೆ. ಇದೇನು ಮಾಡುತ್ತೆ, ಈ ಹಕ್ಕಿಗಳು ಆ ಮಳೆ ಬರೋದನ್ನು ನೋಡಿಕೊಂಡು, ಇನ್ನು ನಾವು ಫುಡ್ಡೆಲ್ಲ ಖಾಲಿಯಾಗಿ ಹೋಗುತ್ತೆ, ಬಿಡು ಆಯಿತು, ನಾಳೆ ಮಳೆ ಕಮ್ಮಿ ಆದರೆ ಹೋಗೋಣ ಅಂತ ಒಂದಿನ ಉಪವಾಸ ಇರುತ್ತೆ. ಎಷ್ಟು ದಿನ ಉಪವಾಸ ಇರೋದಕ್ಕೆ ಸಾಧ್ಯ? ಆ 3ನೇ ದಿನಾನೂ ಮಳೆ ಬರುತ್ತೆ, 4ನೇ ದಿನಾನೂ ಮಳೆ ಬರುತ್ತೆ. ಈ ಹಕ್ಕಿಗಳಿಗೆಲ್ಲ ಹಸು ಸ್ಟಾರ್ಟ್ ಆಗೋಗುತ್ತೆ, 2 ಹಕ್ಕಿಗೂ. ಆ ಇರುವೆಗಳನ್ನು ನೋಡಿ ಬೈತಿತ್ತಲ್ಲ, ನಿಮ್ಗೆ ಯಾವಾಗಲೂ ಇದೇ ಕೆಲಸ, ನೀವು ಬರೀ ಕೆಲಸನೇ ಮಾಡ್ತಿರ್ತೀರ, ನಮ್ಮ ಥರ ಹಾಡು ಹೇಳಲ್ಲ, ನಮ್ಮ ಥರ ಏನದು ಎಂಜಾಯ್ ಮಾಡಲ್ಲ ಹಾರಿಕೊಂಡು, ನಮಗೆ ರೆಕ್ಕೆಗಳಿದೆ, ನಾವು ಖುಷಿಯಾಗಿರ್ತೀವಿ, ನಾವು ಹಾರ್ತೀವಿ, ನಾವು ಎಗರ್ತೀವಿ, ಹೀಗೆಲ್ಲ ರೇಗ್ಸಿರುತ್ತೆ ಪಾಪ ಇರುವೆನ. ಈ 5 ದಿನ ಆಯಿತು ಮಳೆ ನಿಲ್ತಾ ಇಲ್ಲ, 6ನೇ ದಿನ ಕೂಡ ಮಳೆ ನಿಲ್ತಿಲ್ಲ. ಇದಕ್ಕೆ ಹೊಟ್ಟೆ ಹಸಿವು ಜಾಸ್ತಿ ಆಗೋಗಿ ಸತ್ತೋಗೋ ಥರ ಆಗೋಗುತ್ತೆ ಹಸುವಿಗೆ, ಯಾಕಂದರೆ ಊಟ ಸಿಗ್ತಾ ಇಲ್ವಲ್ಲ. ಆವಾಗ ಏನು ಮಾಡುತ್ತೆ ಅಂದರೆ ಓ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಕ್ಕಿಗಳು ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಯ್ಯೋ ಏನಿದು ಹೀಗೆ ಅಳ್ತಾ ಇದೆ ಅಂತ ಇರುವೆಗಳು ಗೂಡೊಳಗಡೆ ಇರೋದು ಬಂದ್ಬಿಟ್ಟು, ಅದರಲ್ಲಿ ಲೀಡ್ರ್ ಇರುವೆ ಇರುತ್ತಲ್ವ, ಅಂದರೆ ದೊಡ್ಡ ಇರುವೆ, ಆ ಇರುವೆ ಈಚೆ ಬಂದ್ಬಿಟ್ಟು, ಏ ಹಕ್ಕಿಗಳ್ರ ಏನಕ್ಕೆ ಅಳ್ತಾ ಇದ್ದೀರಾ ಅಂತ ಕೇಳುತ್ತೆ. ಆವಾಗ ಹಕ್ಕಿಗಳು ಹೇಳುತ್ತೆ, ಅಯ್ಯೋ ಇರುವೆ ರಾಯ, ನಾವು ಒಂದು ದಿನಕ್ಕೆ 2 ದಿನಕ್ಕೆ ಊಟ ಇಟ್ಕೊಂಡಿದ್ವಿ, ಎಲ್ಲ ಖಾಲಿ ಆಗೋಯ್ತು 2 ದಿನಕ್ಕೆ. ಏನೋ ಒಂದಿನ 2 ದಿನ ಮಳೆ ನಿಂತೋಗುತ್ತೆ ಅಂತ ನೋಡಿದ್ರೆ 4 ದಿನದಿಂದ ಮಳೆ ಬರ್ತಾನೆ ಇದೆ. ನಾವು ಹಾರಿ ಹೋದರೆ ರೆಕ್ಕೆ ಎಲ್ಲ ಒದ್ದೆ ಆಗೋಗಿ ನಮಗೆ ಮತ್ತೆ ಹಾರಾಕ ಊಟ ಅಲ್ಲ, ನಾವೇ ಸತ್ತೋಗ್ತೀವಿ. ಈ ಮಳೆ ನಿಲ್ತಾ ಇಲ್ಲ, ನಾವೇನು ಮಾಡೋದು, ತುಂಬ ಹೊಟ್ಟೆ ಹಸಿತಾ ಇದೆ ಇರುವೆ ರಾಯ, ನಾವೇನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತಂದಾಗ ಇರುವೆ ರಾಯ ಹೇಳ್ತಾನೆ ಏನಂತಂದರೆ, ಅದಕ್ಕೆ ಹೇಳೋದು ಇನ್ನೊಬ್ಬರನ್ನ ನೋಡಿ ನಗಬಾರ್ದು, ಇನ್ನೊಬ್ಬರನ್ನ ಯಾಗಂದರೆ ಹಾಗೆ ಮಾತನಾಡಬಾರ್ದು. ನೀವೆಷ್ಟು ನಮ್ಮನ್ನು ನೋಯಿಸಿದ್ರೂ ಕೂಡ ನಾವು ಬೇಜಾರು ಮಾಡ್ಕೊಳ್ಳಿಲ್ಲ, ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿಲ್ಲ, ನಾವು ಮಾತ್ರ ನಮ್ಮ ಕೆಲಸ ನಾವು ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ದಿನಾ ನಮ್ಮ ಊಟ ನಾವು ಎತ್ತಿಟ್ಕೊಳ್ತಾ ಇದ್ದರೆ ನೀವೇನು ಮಾಡಿದ್ರಿ, ನಾವು ಕೆಲಸ ಮಾಡ್ತಾಯಿದ್ರೆ ನಮ್ಮನ್ನು ನೋಡಿ ನಕ್ರಿ, ನೀವೇನು ಮಾಡಿದ್ರಿ, ನಮ್ಮನ್ನು ಹೀಯಾಳಿಸಿದ್ರಿ ನಾವು ಕೆಲಸ ಮಾಡ್ತಾಯಿದ್ರೆ. ಅದಕ್ಕೆ ನೀವು ಹೀಯಾಳಿಸಿದ್ದು ತಪ್ಪು ಅಂತ ನಾನು ಹೇಳೋದಕ್ಕೆ ನಾನು ಬರ್ತಾಯಿಲ್ಲ. ನನ್ನ ಹತ್ರ ಸ್ವಲ್ಪನೇ ಫುಡ್ ಇದೆ, ನಾವು ಏನು ಜಾಸ್ತಿ ಎತ್ತಿಟ್ಕೊಳ್ಳೋಕ್ಕಾಗಲ್ವಲ್ಲ, ನಾವಿರೋದೇ ಇಷ್ಟಿಷ್ಟು ಇರುವೆಗಳು, ನಾವೆಷ್ಟು ದುಡಿದ್ರೂ ನಾವೆಷ್ಟು ಎತ್ತಿಟ್ಕೊಳ್ಳೋದಕ್ಕೆ ಸಾಧ್ಯ. ಆದರೂ ತುಂಬ ಹಸುವಲ್ಲಿದ್ದೀರಾ, ಸ್ವಲ್ಪ ತಡ್ರಿ, ಅಳಬೇಡ್ರಿ, ಚೂರೇ ಚೂರು ಊಟ ಕೊಡ್ತೀವಿ. ನೋಡಿದ್ರೆ ಬಿಸಿಲು ಬರೋ ಥರ ಇದೆ, ಇನ್ನು ಸ್ವಲ್ಪ ಹೊತ್ತಿಗೋ ಇಲ್ಲ ನಾಳೆನೋ ಮಳೆ ನಿಂತೋಗುತ್ತೆ, ಆ ಇರೋದನ್ನೇ ನಾವೆಲ್ಲರೂ ಹಂಚ್ಕೊಂಡು ತಿನ್ನೋಣ. ನಾಳೆಯಿಂದ ಈ ಬಿಸಿಲು ಬಂದರೆ ನೀವು ಹೋಗಿ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ಆಹಾರವನ್ನು ನಿಮ್ಮನ್ನು ನೀವು ಜೋಪಾನ ಮಾಡ್ಕೊಳ್ಳಿ, ಇನ್ನೊಬ್ಬರನ್ನ ಯಾವತ್ತೂ ಹೀಯಾಳಿಸ್ಬೇಡಿ ಅಂದಾಗ ಆ ಹಕ್ಕಿಗಳಿಗೆ ಮನಸ್ಸಿಗೆ ಬೇಜಾರಾಗೋಗುತ್ತೆ, ಮನ್ಸಿಗೆ ನೋವಾಗುತ್ತೆ, ಬಾಧೆ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಅಯ್ಯೋ ನಾವೆಂಥ ತಪ್ಪು ಮಾಡಿದ್ವಿ, ಆ ಇರುವೆಗಳು ಕೆಲಸ ಮಾಡ್ಕೊಳ್ತಾ ಇದ್ದರೆ ನಾವು ಹೇಗೆಲ್ಲ ಅವಮಾನ ಮಾಡಿದ್ವಿ, ಅಂಥ ಇರುವೆ ನಮ್ಗೆ ಊಟ ಕೊಡ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ಆ ಕೊಟ್ಟು ಊಟನ ತಿಂದು ಆಮೇಲೆ ಯಾವತ್ತೂ ಕೂಡ ಆ ಕೆಲಸ ಮಾಡ್ತಾಯಿರೋ ಇರುವೆಗಳನ್ನು ನೋಡಿ ನಮಗೆ ಬುದ್ಧಿ ಬಂತು, ನಾವು ಕೂಡ ಇನ್ನು ಮುಂದೆ ಹುಷಾರಾಗಿರ್ತೀವಿ ಅಂತ ಹೇಳಿ ಆ ಆಹಾರವನ್ನು ಅದು ಕೂಡ ಜೋಪಾನ ಮಾಡಿಕೊಂಡು ವೇಸ್ಟ್ ಮಾಡ್ದಿರ ಆರೋಗ್ಯವಾದ ಊಟವನ್ನು ಸೇವಿಸ್ತಾ ಇತ್ತು ಅಂತ. ಈ ಕತೆ ಸಾರಾಂಶ ಏನು ಅಂತಂದರೆ, ಯಾವ ಜೀವಿಯನ್ನು ಕೂಡ ನಾವು ಅವಮಾನ ಮಾಡಬಾರ್ದು, ಯಾವ ಜೀವಿಯನ್ನು ಕೂಡ ನಾವು ಹೀಯಾಳಿಸ್ಬಾರ್ದು. ಮನುಷ್ಯರಲ್ಲ, ಎಲ್ಲ ಕೂಡ ಒಂದು ಪಾಠವನ್ನು ಹೇಳ್ಕೊಡುತ್ತೆ. ನೀನು ಯಾವ ಪಕ್ಷಿಯನ್ನು ತಗೋ, ಯಾವ ಪ್ರಾಣಿಯನ್ನಾದರೂ ತಗೋ, ನೀನು ಯಾವ ಜೀವಿಯನ್ನಾದರೂ ತಗೋ, ಅದರದೇ ಆದಂತಹ ವಿಶೇಷವಾದ ಶಕ್ತಿಗಳು ಅದಕ್ಕಿರುತ್ತೆ. ಆನೆ ಅಂದರೆ ಆನೆ ನೋಡಿದ್ರೆ ನಾವು ಭಯ ಪಡ್ತೀವಿ, ಆದರೆ ಆನೆಯಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ದೇವರ ರೂಪದಲ್ಲಿಟ್ಟು ನಾವು ಪೂಜೆ ಮಾಡ್ತೀವಿ. ಹಾಗೆ ಗೂಬೆಯನ್ನು ಒಂದು ಸ್ವರೂಪದಲ್ಲಿ ಪೂಜೆ ಮಾಡೋರಿದ್ದಾರೆ, ಕತ್ತೆಯನ್ನು ಫೋಟೋ ಇಟ್ಕೊಂಡು ಪೂಜೆ ಮಾಡುವಂಥವ್ರಿದ್ದಾರೆ. ಕತ್ತೆ ಕೂಡ ಅಷ್ಟೇ ನೋಡು, ಅದು ಕೂಡ ನಿರಂತರವಾಗಿ ಕತ್ತೆ ದುಡಿಯುತ್ತೆ. ಅದರ ಶಕ್ತಿ, ಅದರ ಯೋಗ್ಯತೆ, ಅದು ಒಂದು ಜೀವಿ. ಹಾಗೆ ಒಂದು ಸಣ್ಣ ಕಣ್ಣಿಗೆ ಕಾಣಿಸದ ಒಂದು ಜೀವ ಕೂಡ ನಮಗೆ ಎಷ್ಟೋ ಉಪಯೋಗವನ್ನು ಮಾಡುವಂಥದ್ದಿರುತ್ತೆ. ನಾವು ಅದನ್ನು ಯಾವುದನ್ನು ನಾವು ಗಮನಿಸಿರಲ್ಲ. ಅದಕ್ಕೋಸ್ಕರ ಯಾರು ಯಾರನ್ನೂ ಕೂಡ ಅವಮಾನ ಮಾಡೋದಾಗಲಿ, ಮತ್ತಾರನ್ನೋ ಕೀಳಾಗಿ ನೋಡ್ತಕ್ಕಂಥದ್ದು, ಮತ್ತಿನ್ಯಾರನ್ನೋ ತಪ್ಪು ಭಾವನೆಯಲ್ಲಿ ಮಾತನಾಡೋದು, ಇದೆಲ್ಲ ಕೂಡ ಒಳ್ಳೆಯದಲ್ಲ ಅನ್ನೋದಕ್ಕೋಸ್ಕರ ಈ ಕಥೆಯ ಸಾರಾಂಶ ಆಗಿರುತ್ತೆ. ಪ್ರಾಣಿಗಳೇ ಹಾಗೆ ಅಂತಂದರೆ ಮನುಷ್ಯರ ಬಗ್ಗೆ ನಾವು ಯೋಚನೆ ಮಾಡಿದಾಗ ಎಷ್ಟು ಥರವಾದ ವ್ಯಕ್ತಿಗಳು, ಅವರ ವ್ಯಕ್ತಿತ್ವಗಳು, ಅವರ ಜೀವನ ವಿಧಾನಗಳಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಂಪಾದನೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕೆಲಸ, ಅವರಿಗೆ ಅವರ ಆಯ್ಕೆ ಅದು. ಯಾವುದಾದ್ರೂ ಅವರ ಆಯ್ಕೆ ಅಷ್ಟೇ. ಯಾರು ಇದನ್ನು ಬಲವಂತವಾಗಿ ಇದು ಮಾಡಬೇಕು ಅಂತ ಯಾರು ಯಾರಿಗೂ ಹೇಳಿಲ್ವಲ್ಲ. ಸೊ ಅದರಿಂದ ಎಲ್ಲ ಕೂಡ ನಿರಂತರವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಈ ಒಂದು ಕತೆ ನಿಂಗೆ ಹೇಳಬೇಕು ಅನ್ನಿಸ್ತು. ನಾನು ಯಾಕೆ ಈ ಕತೆ ಹೇಳಿದೆ ಅಂತಂದರೆ, ಇವತ್ತು ನೀವು ಮಲಗಿಬಿಟ್ಟು ಆ್ಯಕ್ಚುಲಿ ನಿದ್ದೆ ಮಾಡಿಬಿಟ್ಟಿದೀಯ, ಬಟ್ ಇನ್ನೊಂದು ಸಲ ಯಾವಾಗಾದರೂ ಇದ್ದಿದ್ದಾಗಿ ವಿಡಿಯೋ ಕೇಳು. ಯಾವ ಜೀವಿಯನ್ನು ಕೂಡ ನಾವು ಹಾರ್ಮ್ ಮಾಡಬಾರ್ದು, ನಾವು ಅದರಿಂದ ದೂರ ಇರಬೇಕಷ್ಟೆ. ಯಾವ ಜೀವಿಗೂ ನಾವು ತೊಂದರೆ ಮಾಡಬಾರ್ದು, ನಾವು ನಮ್ಮ ಪಾಡಿಗೆ ನಾವು ಇರಬೇಕಷ್ಟೆ. ಅದು ನಮಗೆ ತೊಂದರೆ ಮಾಡಲ್ಲ. ನಮಗೆ ತೊಂದರೆ ಮಾಡ್ತಾ ಇದೆ ಅಂತಂದರೆ ಅದಕ್ಕೇನೋ ತೊಂದರೆ ಆಗಿರುತ್ತೆ, ಅದಕ್ಕೆ ತೊಂದರೆ ಮಾಡುತ್ತೆ, ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಅದರಿಂದ ಎಲ್ಲರೂ ಕೂಡ ಗುಡ್ ನೈಟ್ ಮಕ್ಕಳೇ. ನಂಗೆ ತಿಳಿದು ದೊಡ್ಡವ್ರು ಕೇಳ್ತಿದ್ರೆ ದೊಡ್ಡವರು ಕೂಡ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ನಾವೊಂದು ವಿಷಯ ಇನ್ನೂ ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ಇಂಥ ಒಂದೊಂದು ಕತೆಗಳನ್ನು ನೀತಿಯ ರೂಪದಲ್ಲೋ ಸಾರಾಂಶದ ರೂಪದಲ್ಲೋ ಹೇಳೋ ಪ್ರಯತ್ನವನ್ನು ಮಾಡಿ. ಆ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಕತೆ ಏನಕ್ಕೆ ಹೇಳ್ತಾರೆ ಅನ್ನೋದಕ್ಕಿಂತ ಆ ಕಥೆಯಲ್ಲಿ ಏನಿದೆ ಅನ್ನೋದನ್ನು ಸ್ವಲ್ಪ ಮನವರಿಕೆ ಮಾಡಿಕೊಡಿ. ಮಕ್ಕಳಿಗೆ ಸುಲಭವಾಗಿ ಅರ್ಥ ಆಗುತ್ತೆ.
ಇದರಲ್ಲಿ ಬಹಳಷ್ಟು ವಿಚಾರಗಳಿದೆ. ಕತೆಗಳು ಸುಮ್ಮನೆ ಹುಟ್ಕೊಂಡಿಲ್ಲ. ಹಾಗೆ ನಾವು ಯಾವ ವಸ್ತುವನ್ನು ನೋಡಿದ್ರು, ಯಾವ ಒಂದು ಜೀವಿಯನ್ನು ನೋಡಿದ್ರು, ಪ್ರತಿಯೊಂದರಲ್ಲೂ ಏನೋ ಒಂದು ತಿಳಿಯದ ಒಂದು ವಿದ್ಯೆ ಇರ್ತದೆ, ಏನೋ ಒಂದು ಕಲ್ತ್ಕೊಳ್ಳೋವಂಥ ವಿಚಾರಗಳಿರುತ್ತೆ. ಸೊ ಅದನ್ನು ಮಕ್ಕಳಲ್ಲಿ ಪ್ರಾಕ್ಟೀಸ್ ಮಾಡಿಸೋದಕ್ಕೋಸ್ಕರ ನಾನು ಈ ಕತೆಗಳನ್ನು ಹೇಳ್ತಾ ಇದ್ದೀನಿ. ಸೊ ಅದರಿಂದ ಗುಡ್ ನೈಟ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಗುಡ್ ನೈಟ್.